ಗ್ರಾಮ ಪಂಚಾಯಿತಿ ಕಚೇರಿಗಳ ಕಂಪ್ಯೂಟರ್ ಆಪರೇಟರ್ ನೇಮಕಾತಿಗೆ ಆದೇಶ, ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗೆ ಶಾಕ್. ಹೌದು, ಇದು ಚಳ್ಳಕೆರೆ ತಾಲೂಕಿನ ಕೆಲ ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ ಸುಮಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಮಹಿಳೆಯರು ಹುದ್ದೆ ಕಾಯಂಗೊಳಿಸುವುದಾಗಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯು ಲಕ್ಷ ಲಕ್ಷ ಹಣ ಪಡೆದ ಬೆನ್ನಲ್ಲೇ ಈಗ ಜಿಲ್ಲಾ ಪಂಚಾಯಿತಿ ಕಚೇರಿಯಿಂದ ಗ್ರಾಮ ಪಂಚಾಯಿತಿಗಳ ಖಾಲಿ ಇರುವ ಕಂಪ್ಯೂಟರ್ ಆಪರೇಟರ್ ಹುದ್ದೆ ಆಯ್ಕೆಗೆ ಮೀಸಲು ಪ್ರಕಟಗೊಂಡಿದ್ದು, ಹಣ ನೀಡಿದ್ರೂ ಸಹ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಗ್ರಾಮ ಪಂಚಾಯಿತಿಗಳ ಆಪರೇಟರ್ಗಳ ಹುದ್ದೆ ಮೀಸಲು ಬೇರೆ ಬಂದಿರುವುದರಿಂದ ಸುಮಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಾ ಕಾಯಂ ಮಾಡುವುದಾಗ ಹಣ ಪಡೆದಿದ್ದು, ಈಗ ಮೀಸಲು ಪಟ್ಟಿ ಬಿಡುಗಡೆಯಿಂದ ಕೆಲಸ ಕಳೆದುಕೊಳ್ಳುವ ಭೀತಿ ಹಾಗೂ ಸಾಲ ಸೂಲ ಮಾಡಿ ಹಣ ನೀಡಿದ್ರೂ ಬೀದಿಗೆ ಬೀಳುವ ಭೀತಿ ಎದುರಾಗಿದ್ದು, ಈಗ ಮಹಿಳೆಯರು ಹಾಲಿ ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲೇ ಮುಂದುವರೆಸುವಂತೆ ಇಚ್ಛಿಸಿದ ಗ್ರಾಮ ಪಂಚಾಯಿತಿ ಕಂಪ್ಯೂಟರ್ ಆಪರೇಟರ್ಗಳ ಅಳಲು ಹೇಳತೀರದಾಗಿದೆ.